ಇವತ್ತು ರಕ್ಷಿತ್ ಶೆಟ್ಟಿ ಸರ್ ಆ ಒಂದು ಪ್ರಾಬ್ಲಮ್ ಆದ್ಮೇಲೆ ಸಿನಿಮಾಗಳೇ ಮಾಡಬಾರ್ದಾಗಿತ್ತು. ಜೀವನ ಪೂರ್ತಿ ಶಿಕ್ಷೆ ಕೊಡ್ಬೇಕು ನೀವು ಅವರಿಗೆ. ಎಸ್, ಇವತ್ತು ಸಂಸಾರ, ಲವ್, ಪ್ರೀತಿ, ಪ್ರೇಮ ಇದು ಎರಡು ವ್ಯಕ್ತಿಗಳ ಮಧ್ಯೆ ನಡೆಯುವ, ನಿಮ್ಮಿಲ್ಲದೆ ಬದುಕಕ್ಕಾಗಲ್ಲ. ಯಾವಾಗ ಬ್ರೇಕಪ್ ಆಗುತ್ತೆ ಲೈಫಲ್ಲಿ ಟೇಕಪ್ ಆಗ್ಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ರ Jai motivational speaker YouTube channel. ನಾನು ನಿಮ್ಮ ಪ್ರೀತಿ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ಪ್ರೀತಿ ಮಾಡಿ ಒಂದು ವರ್ಷನೋ ಎರಡು ವರ್ಷನೋ ಅದಾದ್ಮೇಲೆ ಇಗ್ನೋರ್ ಮಾಡ್ತಾರೆ, ಬ್ರೇಕಪ್ ಮಾಡ್ಕೊಳ್ತಾರೆ, ಇನ್ನೊಬ್ಬರು ನೋಡ್ಕೊಳ್ತಾರೆ. ಎಲ್ಲರ ಲೈಫಲ್ಲಿ ಕಾಮನ್ ಆಗಿ ಇವತ್ತಿನ ಟ್ರೆಂಡ್ ಹಾಗೆ ನಡೀತಾ ಇದೆ. ಸೊ ಅದಾದ್ಮೇಲೆ ಏನ್ ಮಾಡ್ಬೇಕಪ್ಪ ನಾವು, ನಮ್ಮನ್ನು ಬ್ರೇಕಪ್ ಅಂತೂ ಮಾಡಿ ಆಯ್ತು, ಈ ಟೈಮಲ್ಲಿ ಏನು ಮಾಡಬೇಕು ಅಂತ ಅನಿಸ್ತಾ ಇದ್ರೆ ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ಬೇಕು ಆ ಟೈಮಲ್ಲಿ ಆ್ಯಂಡ್ ಹೆಂಗಿರ್ಬೇಕು ನಾವು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಬೇಗ ಮಾಡ್ಕೊಳ್ಳಿ, ಫ್ರೀ ಆಗಿರುವಂಥದ್ದು. ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕೊನೆವರೆಗೆ ನೋಡಿ, ವಿಡಿಯೋ ಯೂಸ್ಫುಲ್ ಆಗಿರುವಂಥದ್ದು. ಬನ್ನಿ ವೀಕ್ಷಕರೇ, ಫಸ್ಟ್ ಪಾಯಿಂಟ್ ನೋಡ್ಕೊಂಬರೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಫಲ್ಲಿ ಫಸ್ಟು ಯಾರೋ ನಮ್ಮನ್ನು ಇಗ್ನೋರ್ ಮಾಡಿದಾಗ, ರಿಜೆಕ್ಟ್ ಮಾಡಿದಾಗ, ಬಿಟ್ಟು ಹೋದಾಗ ಮಾಡಬೇಕಾಗಿರೋ ಕೆಲಸ ಏನಂತ ಹೇಳಿದ್ರೆ ಅಚೀವ್ಮೆಂಟ್ ಕಡೆ ಫೋಕಸ್ ಮಾಡ್ಬೇಕು. ನೋಡಿ, ಲೈಫಲ್ಲಿ ಯಾರೋ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರೆ, ಯಾರೋ ಇನ್ನೊಬ್ರನ್ನ ಬೆಟರ್ then ಆಗಿರೋರ್ನ ಸೆಲೆಕ್ಟ್ ಮಾಡಿದ್ದಾರೆ, ನಮ್ಮನ್ನು ಇಗ್ನೋರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ನಾವು ಅರ್ಥ ಮಾಡ್ಕೊಬೇಕು, ನಮ್ಮನ್ನ ನಿರ್ಲಕ್ಷ್ಯ ಮಾಡಿ ಹೋಗ್ತಾ ಇದ್ದಾರೆ ಅರ್ಥ ಮಾಡ್ಕೋಬೇಕು ನಾವು. ನಮ್ಮನ್ನ ನಾವೇನ್ ಪರಿಸ್ಥಿತಿನಲ್ಲಿದ್ದೀವಿ ಅದಕ್ಕಿಂತ ಚೆನ್ನಾಗಿರೋರ್ನ ಹುಡ್ಕೊಂಡಿದ್ದಾರೆ. ಬಟ್ ಅವರು ನಿಜವಾದ ಪ್ರೀತಿ ಅಂತೂ ಅಲ್ಲ ಅವ್ರದ್ದು. ಬಟ್ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅಂತವ್ರ ಮುಂದೆ ಹೇಗೆ ಬದುಕಬೇಕು ಅಂತ ಹೇಳಿದ್ರೆ ಅಚೀವ್ಮೆಂಟ್ ಕಡೆ ಫೋಕಸ್ ಮಾಡ್ಬೇಕು. ಇವತ್ತು ನೋಡ್ಬೋದು ನೀವು ಸ್ಯಾಂಡಲ್ವುಡ್ನ ಫೇಮಸ್ ಆಕ್ಟರ್ ಹೇಳ್ಬೋದು ರಕ್ಷಿತ್ ಶೆಟ್ಟಿ ಸರ್ನ ನೋಡ್ಬೋದು ನೀವು. ರಕ್ಷ ರಶ್ಮಿಕಾ ಮಂದಣ್ಣ ಅವ್ರ ಮಧ್ಯೆ ಸ್ವಲ್ಪ ಬಿರುಕಾಯಿತು, ಹಾಗಂತ ಅವರು ಡಿಪ್ರೆಷನ್ ಅಲ್ಲಿ ಕೂತ್ರ ಯೋಚನೆ ಮಾಡಿ ಸ್ವಲ್ಪ. ಅದೇ ಚಾಲೆಂಜ್ ತಗೊಂಡು ಯಾವಾಗ ಬ್ರೇಕಪ್ ಆಗುತ್ತೆ ಲೈಫಲ್ಲಿ ಟೇಕಪ್ ಆಗ್ಬೇಕು. ಏನ್ ಹೇಳಿ, ಯಾವಾಗ ಬ್ರೇಕಪ್ ಆಗುತ್ತೆ ಲೈಫಲ್ಲಿ ಆವಾಗ ಟೇಕಪ್ ಆಗುತ್ತೆ. That is the life. Life ಹಂಗಿರ್ಬೇಕು, ಮಜವಾಗಿರ್ಬೇಕು. ಅವ್ರಿಗೆ ಅನಿಸ್ಬೇಕಲ್ಲ ಒಂದ್ ಕಡೆ ಬಿಟ್ಟು ಹೋದ್ಮೇಲೆ ಎಸ್ ಇಂಥ ಇಂಥ ವ್ಯಕ್ತಿನ ನಾನು ಮಿಸ್ ಮಾಡ್ಕೊಂಡಲ್ಲ ಅಂತ ಅನಿಸ್ಬೇಕು. ಆ ಆ ವ್ಯಕ್ತಿತ್ವ, ಆ ಕೆಪಾಸಿಟಿ ಎಲ್ಲಾನು ಕೂಡ ನಮ್ಮ ಕಡೆ ಇರುತ್ತೆ. ನಾವೇನ್ ಮಾಡ್ತೀವಿ, ಮಾಡ್ಬೇಕಾಗಿರೋ ಮಿಸ್ಟೇಕ್ ಏನ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ರೆ, ಯಾರೋ ನಮ್ಮನ್ನು ಬಿಟ್ಟು ಹೋಗಿದ ತಕ್ಷಣನೇ ಸ್ಟೇಟಸ್ ಅಲ್ಲಿ ಹಾಕ್ಬಿಡ್ತೀವಿ ಮೆಸೇಜ್ಗಳನ್ನ, ಅಂದ್ರೆ ಕಣ್ಣೀರು ಬರುವಂಥ ಮೆಸೇಜ್ಗಳನ್ನ ಹಾಕ್ಬಿಡ್ತೀವಿ, ನೀನಿಲ್ಲದೆ ಬದುಕಕ್ಕಾಗಲ್ಲ, ಈ ಥರದ ವೀಕ್ನೆಸ್ ಪಾಯಿಂಟ್ ಅನ್ನು ಅವ್ರಿಗೆ ತೋರಿಸ್ತೀವಿ. ಅದನ್ನೇ ಇಟ್ಕೊಂಡು ಆಟ ಚೆನ್ನಾಗಿ ಆಡಿಸ್ತಾರೆ, ರೈಟ್? ಯಾರೋ ನಮ್ಮನ್ನು ಬೇಡ ಅಂತ ನಿರ್ಲಕ್ಷ್ಯ ಮಾಡಿದ್ಮೇಲೆ ನಮಗೂ ಅವ್ರು ಬೇಡ, ಹಿಂಗೆ ಬದುಕ್ಬೇಕು. Actually this is the life, right? ಇವತ್ತು ಸಂಸಾರ, ಲವ್ವು, ಪ್ರೀತಿ, ಪ್ರೇಮ ಇದು ಎರಡು ವ್ಯಕ್ತಿಗಳ ಮಧ್ಯೆ ನಡೆಯುವಂಥದ್ದು, ಯಾರೋ ಒಬ್ಬ ವ್ಯಕ್ತಿಯಿಂದ ಆಗಲ್ಲ. ಅವ್ರಿಗೆ ಬೇಡ ಅಂತ ಬಿಟ್ಟು ಹೋದ್ಮೇಲೆ ಅಲ್ಲಿಂದ ಚಾಲೆಂಜ್ ತಗೊಳ್ಳಿ, ನಿಮಗೇನಾಗಿದೆಯೋ ಅವ್ರ ಲೈಫಲ್ಲೂ ಹಾಗೆ ಆಗಿದೆ. ಇದು ಹೇಳೋ ಸುಲಭ ಅಂತ ಅನಿಸ್ಬೋದು, ಬಟ್ ಮನಸ್ಸನ್ನ ಸಿದ್ಧತೆ ಮಾಡ್ಕೊಳ್ಳಿ. ಇವತ್ತು ರಕ್ಷಿತ್ ಶೆಟ್ಟಿ ಸರ್ ಆ ಒಂದು ಪ್ರಾಬ್ಲಮ್ ಆದಮೇಲೆ ಸಿನಿಮಾಗಳೇ ಮಾಡಬಾರ್ದಾಗಿತ್ತು ಆ್ಯಕ್ಚುಲಿ. ಹಂಗೆ ನೋಡಿದ್ರೆ ಅವ್ರು ಅದಕ್ಕಿಂತ ನನ್ನನ್ನು ಯಾಕೆ ಬಿಟ್ಟು ಹೋದ್ರು ಅಂತ ಅನ್ಕೋಬೇಕು, ಹಂಗೆ ಬದುಕಬೇಕು ಅಂತೇಳಿ ಅಚೀವ್ಮೆಂಟ್ ಕಡೆ ಫೋಕಸ್ ಮಾಡಿದ್ರು. ಇವತ್ತು ಅವರು ದೊಡ್ಡ ಲೆವೆಲ್ಗೆ ದೊಡ್ಡ ನ್ಯಾಷನಲ್ ಸ್ಟಾರ್ ಆಗಿ ಬೆಳೆದಿದ್ದಾರೆ. ಇದೇ ಥರ ನೀವು ಯಾವ ಸೆಕ್ಟರಲ್ಲಿ ಕೆಲಸ ಮಾಡ್ತಿದ್ರ, ನಿಮ್ಮನ್ನು ಯಾರು ಬಿಟ್ಟು ಹೋಗಿದ್ದಾರೆ ಅವ್ರ ಮುಂದೆ ನೀವು ಸಮಥಿಂಗ್ ಅಚೀವ್ ಮಾಡಿ ಜೀವನ ಪೂರ್ತಿ ಶಿಕ್ಷೆ ಕೊಡ್ಬೇಕು ನೀವು ಅವರಿಗೆ. ಎಸ್, ಇಂಥ ವ್ಯಕ್ತಿನ ಬಿಟ್ಬಿಟ್ನಲ್ಲ ಅಂತ ಕೊರಗಬೇಕು, ಆ ಥರ ಬದುಕು. ಇದು ಮೊದಲನೇ point, right? And next next ಪಾಯಿಂಟಿಗೆ ಬರೋಣ. ಏನಂತ ಹೇಳಿದ್ರೆ, ಅವ್ರಿಗಿಂತ ಚೆನ್ನಾಗಿ ಬದುಕಬೇಕು. ಏನ್ ಹೇಳಿ, ಅವ್ರಿಗಿಂತ ಚೆನ್ನಾಗಿ ಬದುಕನ್ನ ಬದುಕ್ಬೇಕು ನಾವು. ಯಾರೋ ಒಬ್ಬ ನೋಡಿ, ಇವತ್ತಿನ ಪ್ರಪಂಚ, ಇವತ್ತಿನ ಈ ಮತ್ಲಬ್ಕಿ ದುನಿಯಾ ಅಂತ ಏನ್ ಹೇಳ್ತೀವಿ, ಎಲ್ಲಾರು ಕೂಡ ಓಡೋ ಕುದುರೆ ಮೇಲೆ ಬೆಟ್ಟಿಂಗ್ ಕಟ್ತಾರೆ. ಎಸ್ ಅನ್ಸಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಎಲ್ಲ ಓಡೋ ಕುದುರೆ ಹಿಂದೆನೆ ಹೋಗ್ತಾರೆ. ಸಮಾಜ ಚೆನ್ನಾಗಿರೋರು ನೋಡಿ ಅವ್ರ ಹಿಂದೆನೆ ಹೋಗ್ತಾರೆ, ದುಡ್ಡಿರೋ ಹಿಂದೆ ಹೋಗ್ತಾರೆ. ನಾವು ಆ ಲಿಸ್ಟಲ್ಲಿ ಬರಬೇಕು, ರೈಟ್? ನಾವು ಇವತ್ತಿನ ಟ್ರೆಂಡ್ ಹೇಗಿದೆ ಹಾಗೆ ಅಪ್ಡೇಟ್ ಆಗ್ಬೇಕಿಲ್ಲ, ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಔಟ್ ಡೇಟ್ ಮಾಡಿ ಇಟ್ಬಿಡ್ತಾರೆ.
ಈ ಆ್ಯಪ್ಗಳನ್ನು ಕೆಲವೊಂದು ಅಪ್ಡೇಟ್ ಮಾಡಿಲ್ಲ ಅಂತ ಹೇಳಿದ್ರೆ ಹೇಗೆ ಅದು ಔಟ್ಡೇಟ್ ಆಗಿ ಹೋಗುತ್ತೋ ಹಾಗೆ ನಮ್ಮನ್ನು ಕೂಡ ಸಮಾಜ ಹಾಗೆ ಮಾಡುತ್ತೆ, ಜನಗಳು ಹಾಗೆ ಮಾಡ್ತಾರೆ. ಸಮಾಜ ಅನ್ನೋದಕ್ಕಿಂತ ಸಮಾಜದ ಮಧ್ಯೆ ಬದುಕ್ತಕ್ಕಂಥ ಜನ ಹಾಗೆ ಮಾಡ್ತಾರೆ. ಬ್ರೇಕಪ್ ಆದ್ಮೇಲೆ ಕೆಲಸ ಮಾಡ್ಲೇಬೇಕೇನು ಗೊತ್ತಾ, ಯಾರು ನಮ್ಮನ್ನ ನಿರ್ಲಕ್ಷ್ಯ ಮಾಡಿ ಹೋಗಿರ್ತಾರೆ ಅವ್ರ ಮುಂದೆ ಬದುಕನ್ನ ಚೆನ್ನಾಗಿ ಬದುಕಬೇಕು ಅಂಡ್ ಅವ್ರಿಗಿನ್ನ ಬೆಟರ್ ದೆನ್ ಸಂಗಾತಿಯೊಟ್ಟಿಗೆ ನಾವು ಲೈಫ್ನ ಲೀಡ್ ಮಾಡಬೇಕು. ಇದು ಅವರಿಗೆ ಜೀವನ ಪರ್ಯಂತ ಕೊಡುವಂಥ ಒಂದು ದೊಡ್ಡ ಶಿಕ್ಷೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾರು ನಿಮ್ಮನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರು ಆ ವ್ಯಕ್ತಿ ಈ ಥರ ಕೆಲಸ ಮಾಡ್ತಿರ್ಲಿಲ್ಲ. ಯಾರೋ ಟೈಮ್ ಪಾಸಿಗೆ ಬಂದಿರಬಹುದು ಅಥವಾ ನಿಮ್ಮ ದೇಹಕ್ಕೋಸ್ಕರ ಬಂದಿರಬಹುದು, ಎನಿಥಿಂಗ್. ಬಟ್ ಯಾರು ನಿಮ್ಮನ್ನ ಅಲ್ಲಿಂದ ಬ್ರೇಕ್ ಕೊಟ್ಟಿದ್ದಾರೆ, ನಿಮ್ಮನ್ನ ಎಚ್ಚರ ಮಾಡ್ತಿದ್ದಾರೆ, ನಿನ್ನ ಲೈಫಲ್ಲಿ ಬದಲಾಗು, ಸಾಧಿಸಿ ತೋರಿಸುವಂತ ಅಂತ ನಾವು ಪಾಸಿಟಿವ್ ಆಗಿ ಅನ್ಕೋಬೇಕು ಸ್ನೇಹಿತರೆ. ಇದು ಆ್ಯಕ್ಚುಲಿ ಇರುವಂಥದ್ದು. ಈ ಎರಡು ಕೆಲಸ ಮಾಡಿ, ಒಂದು ಅಚೀವ್ಮೆಂಟ್ ಆ್ಯಂಡ್ ನಿಮ್ಮ ಬದುಕನ್ನು ಚೆನ್ನಾಗಿ ಬದುಕಿ ತೋರಿಸಿ. ಅದಿದೆಯಲ್ಲ ಆ ಶಿಕ್ಷೆ ಮುಂದೆ ಇನ್ನು ಯಾವ ಶಿಕ್ಷೆನೂ ಇಲ್ಲ. ನೀವು ಚೆನ್ನಾಗಿ ಬದುಕಿದ್ರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಯಾವುದೂ ಇಲ್ಲ ಲೈಫಲ್ಲಿ. ಪ್ರತಿದಿನ ಕೊರಗಿ ಸಾಯ್ತಾರೆ. ಇದು ನೀವು ಕೊಡುವಂಥ ಅವ್ರಿಗೆ ದೊಡ್ಡ ಶಿಕ್ಷೆ. ರೈಟ್ ರೈಟ್ ಅನ್ಕೋತೀನಿ. ಯಾಕೆಂದ್ರೆ ಈಗ ನೀವು ಸಪೋಸ್ ಬಿಟ್ಟು ಹೋಗಿದ್ದಾರೆ ಅಂತ ಅಳ್ತಾ ಕೂತ್ಕೊಂಡ್ರೆ ಸರಿಯಾಗತ್ತಾ? ಆ್ಯಂಡ್ ಅವ್ರು ಬರ್ತಾರಾ? ಆ್ಯಂಡ್ ನಿಮ್ಮ ಲೈಫ್ ಯಾವ ಪರಿಸ್ಥಿತಿಯಲ್ಲಿ ಇರಬೇಕಾಗತ್ತೆ? ನೀವು ಡಿಪ್ರೆಷನ್ ಮಾಡಿಕೊಂಡು, ನಿಮ್ಮ ಮೂಡ್ ಚೇಂಜ್ ಮಾಡಿಕೊಂಡು, ಡ್ರೀಮ್ಸನ್ನು ಫೋಕಸ್ ಮಾಡದೆ ನಿಮ್ಮ ಆ ಒಂದು ಡಿಪ್ರೆಷನ್ ಫೋಕಸ್ ಮಾಡ್ಬಿಟ್ಟು ಅಲ್ಲೇ ಕೂತ್ಕೊಂಡ್ಬಿಟ್ರೆ ತಂದೆ ತಾಯಿ ಅಪ್ಪ ಅಮ್ಮ ಇವ್ರುಗಳ ಕತೆ ಏನು, ನಿಮ್ಮ ಲೈಫ್ ಕತೆ ಏನು? ಲೈಫ್ ಒಂದೇ ಒಂದ್ಸಲ ಸಿಗುತ್ತೆ, ಅಂಥವ್ರ ಮುಂದೆ ಬೆಳೆ ತೋರಿಸ್ಬೇಕು. ಇದು ಇವತ್ತಿನ ಟಾಪಿಕ್ ಆಗಿರುತ್ತೆ. ನಿಮ್ಮ ಅನಿಸಿಕೆ, ಎಸ್ ಸರ್ ಕರೆಕ್ಟ್ ಹೇಳಿದ್ದೀರಾ ಅಂತ ಅನಿಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ಥರದ ಸುಮಾರು ಟಾಪಿಕ್ ಬರುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆ, ಸರ್ ಈ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕಾಗಿತ್ತು ಅಂತ ಅನಿಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಎನಿ ಪ್ರಮೋಷನಲ್ ವಿಡಿಯೋ ಇತ್ತಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೂ ಮಾಡಿ. ಆ್ಯಂಡ್ ಪರ್ಸನಲ್ ಕೌನ್ಸಿಲಿಂಗ್ ಇತ್ತು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕೌನ್ಸಿಲಿಂಗು ಕೂಡ ಅವೈಲೇಬಲ್ ಸಿಗುತ್ತೆ ಅಂತ ಹೇಳಿದ್ರೆ. Thank you so much, love you, bye.